ನಟ darshan ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಅವರಷ್ಟೇ ಅಲ್ಲ, ಅವರ ಜೊತೆ ಅವರ ಸೋಕಾಲ್ಡ್ ಪ್ರೇಯಸಿ ಪವಿತ್ರ ಗೌಡ ಅವರೂ ಇದ್ದಾರೆ. ಹದಿನೇಳು ಜನರಲ್ಲಿ ನಾಲ್ಕು ಜನ ತುಮಕೂರು ಜೈಲಲ್ಲಿದ್ರೆ ಹದಿಮೂರು ಜನ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. darshan ಜೈಲಿಗೆ ಹೋಗಿ ಹತ್ತತ್ರ ನಲವತ್ತೈದು ದಿನ ಕಳೀತು. ಈ ನಲವತ್ತೈದು ದಿನಗಳಲ್ಲಿ darshan ಅವರನ್ನ ಯಾರ್ಯಾರೆಲ್ಲ ಭೇಟಿ ಮಾಡಿದ್ದಾರೆ ಅನ್ನೋ ಲಿಸ್ಟು ಸಿಕ್ಕಿದೆ. ನರಸಿಂಹಮೂರ್ತಿ ಅನ್ನೋರು ಆರ್ ಟಿ I hockey list ಪಡ್ಕೊಂಡಿದ್ದಾರೆ. ಒಂದು ತಿಂಗಳಲ್ಲಿ darshan ಅವರನ್ನ ಜೈಲಿನಲ್ಲಿ ಭೇಟಿ ಮಾಡಿದವರು ಯಾರು, ಇವರು ಯಾಕೆ ಹೋಗ್ಲಿಲ್ಲ, ಅವ್ರು ಯಾಕೆ ಹೋಗ್ಲಿಲ್ಲ ಅನ್ನೋ ಪ್ರಶ್ನೆ ಇರ್ತದಲ್ಲ. ಆಕ್ಚುಲಿ ವಾರಕ್ಕೆ ಒಬ್ಬ ಖೈದಿಗೆ ಇಬ್ಬರನ್ನ ಭೇಟಿ ಮಾಡೋಕೆ ಅವಕಾಶ ಇರುತ್ತೆ ಅಷ್ಟೇ. ಆದರೆ darshan ಅದನ್ನು ಮೀರಿ ಒಟ್ಟು ಮೂವತ್ತು ಜನರನ್ನ ವಿಸಿಟ್ ಮಾಡಿದ್ದಾರೆ. ಹೆಂಡತಿ, ತಮ್ಮ, ಅಮ್ಮ, ಫ್ರೆಂಡ್ಸು, ಎಂ ಎಲ್ ಎ ಹೀಗೆ ಒಟ್ಟು ಮೂವತ್ತು ಜನರನ್ನ ವಿಸಿಟ್ ಮಾಡಿದ್ದಾರೆ. ಇದು ಜೂನ್ ಇಪ್ಪತ್ನಾಲ್ಕನೇ ತಾರೀಕಿಂದ ಜುಲೈ ಇಪ್ಪತ್ತೈದನೇ ತಾರೀಕಿನವರೆಗೆ ಸಿಕ್ಕಿರೋ ಲೆಕ್ಕ. ಈ ಮೂವತ್ತು ಭೇಟಿಯಲ್ಲಿ darshan ಪತ್ನಿ vijayalakshmi ನಾಲ್ಕು ಬಾರಿ ಭೇಟಿ ಮಾಡಿದ್ದಾರೆ. ಜುಲೈ ಇಪ್ಪತ್ತೈದರ ನಂತರನೂ ಮೂರು ಸಾರಿ ಭೇಟಿ ಮಾಡಿದ್ದಾರೆ vijayalakshmi darshan. ಟೋಟಲ್ ಏಳು ಸಲ ಆದಂಗಾಯ್ತು. ಇನ್ನು darshan ಅವರ ತಾಯಿ ಮೀನಾ ತೂಗುದೀಪ ಶ್ರೀನಿವಾಸ್ ಒಂದೇ ಒಂದ್ಸಲ ವಿಸಿಟ್ ಹಾಕಿದ್ರೆ ತಮ್ಮ ದಿನಕರ್ ಮೂರು ಸಲ ಭೇಟಿ ಮಾಡಿದ್ದಾರೆ. ಮೂರು ಸಲ ಅತ್ತಿಗೆ vijayalakshmi ಅವರ ಜೊತೆನೇ ಬಂದಿದ್ದಾರೆ. ಜೂನ್ ಇಪ್ಪತ್ನಾಲ್ಕನೇ ತಾರೀಕು ಪತ್ನಿ vijayalakshmi ಅವರ ಮೊದಲ ವಿಸಿಟ್. ಈ ಭೇಟಿಯಲ್ಲಿ vijayalakshmi ಒಬ್ಬರೇ ಹೋಗ್ತಾರೆ, ಯಾರೂ ಜೊತೆಲಿರೋಲ್ಲ. ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ನಟಿ ರಕ್ಷಿತಾ ಪ್ರೇಮ್ ಪತಿ ಜೋಗಿ ಪ್ರೇಮ್ ಅವರ ಜೊತೆ ಹೋಗಿ ಭೇಟಿ ಮಾಡ್ತಾರೆ. ಜುಲೈ ಒಂದನೇ ತಾರೀಕು darshan ಅವರ ಅಮ್ಮ ಮೀನಾ ತೂಗುದೀಪ ಶ್ರೀನಿವಾಸ್ ಅವರನ್ನು ಕರ್ಕೊಂಡು ಹೋಗಿ ಭೇಟಿ ಮಾಡಿಸ್ತಾರೆ vijayalakshmi ಮತ್ತು ತಮ್ಮ ದಿನಕರ್. ಆ ವಿಸಿಟ್ ಆದ್ಮೇಲೆ ಮೀನಾ ಮತ್ತೊಮ್ಮೆ ಜೈಲಿನ ಕಡೆ ಬಂದಿಲ್ಲ. ಜುಲೈ ಎರಡನೇ ತಾರೀಕು ಇದೆಯಲ್ಲ, ಅವತ್ತು ಸಮತಾ ಭೇಟಿ ಮಾಡ್ತಾರೆ. jail ಡೈರಿನಲ್ಲಿ darshan ಅವರಿಗೆ ತಂಗಿ ಅಂತ ಬರೆದು ಹೋಗ್ತಾರೆ. ಸಮತಾ ಅದ್ಯಾವಾಗ ತಂಗಿ ಆದ್ರೋ ಗೊತ್ತಿಲ್ಲ. ಆದ್ರೆ ಈ ಸಮತಾ ಯಾರಪ್ಪ ಅಂದ್ರೆ ಪವಿತ್ರ ಗೌಡ ಅವರ ಫ್ರೆಂಡು. ಇವರ ಗಂಡ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಡಾಕ್ಟರ್ ಅಂತೆ. ಅದು ಕೂಡ ಕಾಂಟ್ರವರ್ಸಿ ಆಗಿತ್ತು. ಹಂಗೇನ್ ಆಗಿಲ್ಲ ಅನ್ನೋ ಸುದ್ದಿನೂ ಬಂದಿತ್ತು. ಈ ಭೇಟಿ ಆಗೋವರೆಗೆ jail ರೂಲ್ಸ್ ಒಂದ್ ಲೆಕ್ಕದಲ್ಲಿ ಫಾಲೋ ಆಗ್ತಾ ಇರುತ್ತೆ. ಆಮೇಲೆ ಅದೇ jail ರೂಲ್ಸ್ ಬೇಕಾಬಿಟ್ಟಿ ಆಗುತ್ತೆ. ಜುಲೈ ಹತ್ತನೇ ತಾರೀಕು ಪತ್ನಿ vijayalakshmi, ಮಗ ಸುಶಾಂತ್, ಚಂದ್ರಶೇಖರ್ ಅಳಿಯ ಭೇಟಿ ಮಾಡ್ತಾರೆ. ಸುಶಾಂತ್ ಅನ್ನೋರು ಕಸಿನ್ ಅವರ ಮಗ ಆಗ್ಬೇಕಂತೆ. ಜುಲೈ ಹನ್ನೊಂದನೇ ತಾರೀಕು ನಟ ಧನ್ವೀರ್ ಹೋಗ್ತಾರೆ. ಚಂದ್ರಶೇಖರ್, ನಾಗೇಶ್, ಸುನಿಲ್, ಶಿವಕುಮಾರ್ ಅವರೆಲ್ಲ ಭೇಟಿ ಮಾಡ್ತಾರೆ.
ಜುಲೈ ಹದಿನೈದನೇ ತಾರೀಕು ಪತ್ನಿ vijayalakshmi, ತಮ್ಮ ದಿನಕರ್, ನಿತಿನ್, ಅನುಷ್ ಶೆಟ್ಟಿ ಅನ್ನೋರು ವಿಸಿಟ್ ಹಾಕ್ತಾರೆ. ಜುಲೈ ಹತ್ತೊಂಬತ್ತನೇ ತಾರೀಕು ಶಾಸಕ darshan ಪುಟ್ಟಣ್ಣಯ್ಯ ಅವರು darshan ಅವರನ್ನ ಭೇಟಿ ಮಾಡ್ತಾರೆ. darshan ಪುಟ್ಟಣ್ಣಯ್ಯ ರೈತ ಸಂಘದಿಂದ ಗೆದ್ದಿರೋ ರಾಜ್ಯದ ಏಕೈಕ ಎಂಎಲ್ಎ. ಇವರ ಪರವಾಗಿ darshan ಮೇಲುಕೋಟೆಯಲ್ಲಿ ಕ್ಯಾಂಪೇನ್ ಕೂಡ ಮಾಡಿದ್ರು. ಇವರ ಜೊತೆ ರಾಘವ, ನಿರ್ದೇಶಕ ತರುಣ್ ಕಿಶೋರ್, ಹೇಮಂತ್, ನವೀನ, ಕೀರ್ತನ್ ಕುಮಾರ್ ಭೇಟಿ ಮಾಡ್ತಾರೆ. ಜುಲೈ ಇಪ್ಪತ್ತೆರಡನೇ ತಾರೀಕು ನಟ ವಿನೋದ್ ಪ್ರಭಾಕರ್ ತಮ್ಮ ದಿನಕರ್, ಸುಶಾಂತ್ ನಾಯ್ಡು, ಶ್ರೀನಿವಾಸ್ ಅವರನ್ನೆಲ್ಲ ಕರ್ಕೊಂಡು ಹೋಗೋದು ಪತ್ನಿ vijayalakshmi. ಜುಲೈ ಇಪ್ಪತ್ತೈದನೇ ತಾರೀಕು ಸಾಧು ಕೋಕಿಲ, ಸಚ್ಚಿದಾನಂದ, ಹರಿಕೃಷ್ಣ, ರಾಮಮೂರ್ತಿ, ಭೋಜರಾಜ್ ಅವರು ಭೇಟಿ ಮಾಡ್ತಾರೆ. ವಾರಕ್ಕೆ ಎರಡು ಸಲ ಖೈದಿಯ ಕುಟುಂಬದವರು ಭೇಟಿ ಮಾಡಬಹುದು. ಆದರೆ ಈ darshan ವಿಷಯದಲ್ಲಿ ದಿನ ಬಿಟ್ ದಿನ ಪ್ರತಿದಿನ ವಿಸಿಟ್ ಮಾಡೋಕೆ ಅವಕಾಶ ಸಿಕ್ಕಿದೆ. darshan ವಿಷಯದಲ್ಲಿ ರಾಜ್ಯ ಸರ್ಕಾರ, ಪೊಲೀಸ್ ಮತ್ತು ಜೈಲು ಅಧಿಕಾರಿಗಳು ಸ್ವಲ್ಪ ಸಾಫ್ಟ್ ಆಗ್ತಿದ್ದಾರಾ ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. ಇನ್ನು ಜೈಲಿನಲ್ಲಿ ನಟ ವಿನೋದ್ ರಾಜ್ ಅವರು darshan ಅವರನ್ನ ಭೇಟಿ ಮಾಡಿದ್ದು ದೊಡ್ಡ ಕಾಂಟ್ರವರ್ಸಿ ಆಗಿತ್ತು. ಆದ್ರೆ ಈ ಲಿಸ್ಟಲ್ಲಿ ಯಾಕೆ ಬಂದಿಲ್ಲ ಅಂದ್ರೆ, ಈ ಲಿಸ್ಟ್ ಇರೋದು ಜುಲೈ ಇಪ್ಪತ್ತೈದನೇ ತಾರೀಕಿನವರೆಗೆ. ವಿನೋದ್ ರಾಜ್ ಭೇಟಿ ಮಾಡಿದ್ದು ಜುಲೈ ಇಪ್ಪತ್ತೈದನೇ ತಾರೀಕಿನ ನಂತರ.